ಜೈ ಶ್ರೀರಾಮ್. ಮತ್ತೊಂದು ಆಘಾತಕಾರಿಯಾದಂತಹ ವಿಷಯ ನಮ್ಮ ಗಮನಕ್ಕೆ ಬಂದಿದೆ. ಇನ್ನೊಂದು ಹುಡುಗಿಯ ಮೇಲೆ, ನಮ್ಮ ತಂಗಿಯ ರೀತಿಯಲ್ಲಿ ಇರುವಂತ ಒಂದು ಸ್ವಾತಿ ಶೆಟ್ಟಿ ಅಂತ ಹೇಳುವಂತ ಹುಡುಗಿಯ ಮೇಲೆ, ಸಾಕ್ಷಿ ಶೆಟ್ಟಿ ಅಂತ ಹೇಳುವಂತ ಹುಡುಗಿಯ ಮೇಲೆ ಒಬ್ಬ ಲೈಂಗಿಕ ಅತ್ಯಾಚಾರ ಮಾಡ್ಲಿಕ್ಕೆ ಬಸ್ನಲ್ಲಿ ಬರ್ತಾ ಇರುವಾಗ, ಬೆಂಗಳೂರಿಂದ ಬಸ್ನಲ್ಲಿ ಬರ್ತಾ ಇರುವಾಗ ಪ್ರಯತ್ನ ಮಾಡಿದ್ದಾನೆ. ಅಂದರೆ ಈ ಪ್ರಕರಣಗಳು ನಿತ್ಯ ನಿರಂತರ ನಡೆಯುವ ಹಾಗೆ ಮಾಡ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಸಾಮಾನ್ಯ ಮುಸಲ್ಮಾನರ ಹಾಗೆ ಕಂಡರೂ ಕೂಡ ಒಂದು ರೀತಿಯಲ್ಲಿ ಭಯೋತ್ಪಾದಕರ ರೀತಿಯಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡುವಂತ, ಅನಾಚಾರ ಮಾಡುವಂತ ಪ್ರಕ್ರಿಯೆಗಳು ನಡೀತಾ ಇದೆ. ಅದಕ್ಕೋಸ್ಕರ ನಾನು ಸಾಕ್ಷಿ ಶೆಟ್ಟಿ ಮನೆಗೆ ಬಂದಿದ್ದೇನೆ. ಅವಳಿಗೆ ಸ್ವಲ್ಪ ಧೈರ್ಯ ತುಂಬಿದ್ದೇನೆ. ಖುಷಿ ಆಯ್ತು ನನಗೆ. ಅವಳು ಒಂದು ಸ್ವಲ್ಪ ಧೈರ್ಯದಲ್ಲಿ ಅದನ್ನು ಎದುರಿಸಿದಾಳೆ. ಎಲ್ಲ ಹೆಣ್ಣು ಮಕ್ಕಳು ಹಾಗೆ ಎದುರಿಸಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಜೊತೆಗೆ ಸರ್ಕಾರ, ಪೊಲೀಸು ಅಧಿಕಾರಿಗಳು ಸರಿಯಾದ ಕ್ರಮವನ್ನು ತಗೊಳ್ಬೇಕು. ಇಲ್ಲಾಂತಂದ್ರೆ ಮತ್ತೆ ಅರಾಜಕತೆ ನಿರ್ಮಾಣ ಮಾಡುವಂತ ಒಂದು ವಿಷಯ ಆಗುವಂತ ಸಾಧ್ಯತೆಗಳಿದೆ. ಇದು ದಕ್ಷಿಣ ಕನ್ನಡ ಜಿಲ್ಲೆ ಎಚ್ಚರಿಕೆಯ ಒಂದು ವಿಷಯವನ್ನು ನಿಮ್ಮ ಹತ್ರ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಸರ್ಕಾರ ಬಂದ ಮೇಲೆ ಭಾರಿ ದೊಡ್ಡ ಪ್ರಮಾಣದಲ್ಲಿ ನಡೀತಾನೆ ಇದೆ. ಮೊನ್ನೆ ಇದೇ ರೀತಿ ಮುಂದುವರೆದು ನೇಹಾನ ಹತ್ಯೆ ನಡೆದಿದೆ. ಆ ಫಯಾದ್ ಅಂತ ಹೇಳುವಂತ ಊರಿನಲ್ಲಿ ಮತ್ತೊಂದು ಪ್ರಕರಣ ನಡೆದಿದೆ, ಲವ್ ಜಿಹಾದ್ ಪ್ರಕರಣ. ಅದೇ ರೀತಿಯ ಪ್ರಕರಣಗಳನ್ನು ಅವರು ಮುಂದುವರಿಸುವಂತ ಸಾಧ್ಯತೆಗಳು ಬೇರೆ ಬೇರೆ ಇದೆ. ಈಗ ತಾನೇ ನಾನು ಕೇಳಿದ ಸುದ್ದಿ ಪ್ರಕಾರ ಕೊಡಲಿ ಹತ್ರ ಒಬ್ಬಳು ಹುಡುಗಿಯ ಮೇಲೆ ಒಬ್ಬ ಮುಸಲ್ಮಾನ್ ಮಧ್ಯಾಹ್ನ 3:30 ಗಂಟೆಗೆ ಅವಳನ್ನು ಹಿಂದಿನಿಂದ ಬಂದು ಅಪ್ಪಿ ಹಿಡಿದು ಗಲಾಟೆ ಮಾಡಿದ್ದಾನೆ. ಈ ರೀತಿಯ ಪ್ರಕರಣ ನಡೀತಾ ಇದೆ, ನಡೀತಾ ಇದೆ. ಅದಕ್ಕೋಸ್ಕರ ಸರ್ಕಾರಗಳು ಎಚ್ಚೆತ್ತು ಸರಿಯಾದ ಕ್ರಮಗಳನ್ನು ತಗೊಳ್ಬೇಕು. ಮತ್ತೆ ಹಿಂದೂ ಸಮಾಜದ ಮೇಲೆ ಈ ರೀತಿಯ ದೌರ್ಜನ್ಯಗಳು ನಡೆದರೆ, ನಮ್ಮ ತಾಯಂದಿರ ಮೇಲೆ ನಡೆದರೆ ಇದನ್ನು ಬಲವಾಗಿ ನಾವು ವಿರೋಧಿಸ್ತೇವೆ. ಅದಕ್ಕೋಸ್ಕರ ಎಚ್ಚೆತ್ತು ಸರ್ಕಾರ ಮತ್ತು ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಅಂತ ಒಂದು ವಿನಂತಿ.
ABG English medium school, Alambada, Bannur. ರಾಷ್ಟ್ರ, ಪರಿಸರ, ಮಾನವೀಯತೆಯ ಜಾಗೃತಿಯೊಂದಿಗೆ ಮೌಲ್ಯಯುತ ಶಿಕ್ಷಣ. ಪುತ್ತೂರು ನಗರದಿಂದ ಕೇವಲ 3 ಕಿಲೋಮೀಟರ್ ದೂರದಲ್ಲಿ ಸ್ವಚ್ಛ ಸುಂದರ ಕ್ಯಾಂಪಸ್. ಪ್ರತಿ ಮಗುವಿನೆಡೆಗೆ ವೈಯಕ್ತಿಕ ಗಮನದೊಂದಿಗೆ ಸರ್ವತೋಮುಖ ಪ್ರಗತಿಯ ಖಾತ್ರಿ. ನಮ್ಮ ವಿಶೇಷತೆಗಳು: ಶಿಶು ಕೇಂದ್ರಿತ ಶಿಕ್ಷಣ, ಒತ್ತಡರಹಿತ ಕಲಿಕೆ, ಸಮಾಜದ ವಾಸ್ತವಿಕತೆಯ ಅರಿವಿನೊಂದಿಗೆ ಮಕ್ಕಳ ಆತ್ಮವಿಶ್ವಾಸ ವೃದ್ಧಿ, ರಾಷ್ಟ್ರೀಯ ಮೌಲ್ಯಗಳ ಪರಿಚಯ, ಶಾಲೆಯಲ್ಲಿ ಶುಚಿ ರುಚಿಯಾದ ಆಹಾರದ ವ್ಯವಸ್ಥೆ, ಶಾಲಾ ವಾಹನ ಸೌಲಭ್ಯ, ಪ್ರಿ ಕೆಜಿ, ಎಲ್ಕೆಜಿ, ಯುಕೆಜಿ ಹಾಗೂ 1ರಿಂದ 4ನೇ ತರಗತಿವರೆಗೆ ಪ್ರವೇಶಾತಿ ಆರಂಭಗೊಂಡಿದೆ. ಬನ್ನಿ, ನಿಮ್ಮ ಮಕ್ಕಳನ್ನ ಭಾರತೀಯ ಮೌಲ್ಯಗಳನ್ನ ಹೊಂದಿರುವ ಪರಿಪೂರ್ಣ ವ್ಯಕ್ತಿಗಳನ್ನಾಗಿ ರೂಪಿಸಿ. ಸಂಪರ್ಕಿಸಿ AVG English Medium School, a unit of AVG Educational and Charitable Trust, Alambuda, Krishnanagar, Bannur, Puttur, Dakshina Kannada 574203. Mobile 7338085983, 9448485983. Email avgschoolputtur@gmail.com, web www.avgschool.in.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.